ಮಂಡ್ಯದ ಹನಿಯಂಬಾಡಿ ಮುಖ್ಯ ರಸ್ತೆ ಕಾವೇರಿನಗರ ಬಸ್ ನಿಲ್ದಾಣ ಪಕ್ಕದ ಆವರಣದಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ಅಂಗವಾಗಿ ಕಾವೇರಿನಗರ, ದ್ವಾರಕನಗರ, ಶ್ರೀರಾಮನಗರ, ಶಂಕರಪ್ಪ ಬಡಾವಣೆ ವತಿಯಿಂದ 5ನೇ ವರ್ಷದ ಗೋಪೂಜಾ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗೋರಕ್ಷಕ ಸಮಿತಿಯ ಅಧ್ಯಕ್ಷರಾದ ಎಚ್.ಆರ್. ಅಶೋಕ್ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮೈಸೂರು-ಕೊಡಗು ಸಂಸದರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ರವರು ಗೋಪೂಜೆ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗಣಿಗ, ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರಮೇಶ್ ಬಾಬು ಬಂಡಿ ಸಿದ್ದೇಗೌಡ, ರಾಜ್ಯ ಒಕ್ಕಲಿಗ ಸಂಘದ ನಿರ್ದೇಶಕರಾದ ಅಶೋಕ್ ಜಯರಾಮ್, ಮನ್ಮುಲ್ ಮಾಜಿ ಅಧ್ಯಕ್ಷರು ಹಾಗೂ ಜೆಡಿಎಸ್ ಮುಖಂಡರಾದ ರಾಮಚಂದ್ರು, ಬೇಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುವರ್ಣವತಿ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರಾದ ಶಿವಲಿಂಗೇಗೌಡ, ನಗರಸಭೆ ಉಪಾಧ್ಯಕ್ಷರಾದ ಅರುಣ್ ಕುಮಾರ್, ಪುನೀತ್ ಕೆರೆಹಳ್ಳಿ, ಬಜರಂಗಿ ಸೇನೆ ಮಂಜುನಾಥ್, ಮುಖಂಡರಾದ ಅರವಿಂದ್, ಧನಂಜಯ್, ಗೋರಕ್ಷಣಾ ಸಮಿತಿಯ ಪದಾಧಿಕಾರಿಗಳು ಸೇರಿದಂತೆ ಇತರರು ಹಾಜರಿದ್ದರು.
ಮಂಡ್ಯದಲ್ಲಿ ಸ್ನೇಹಿತರೆಲ್ಲ ಉಳಿಸ್ಬೇಕು, ಗೋವಿಗೆ ಪೂಜೆ ಮಾಡಬೇಕು, ರೈತನ ಆಹಾರವನ್ನ ಉತ್ಪಾದನೆ ಮಾಡಲು ಹೊಲದಲ್ಲಿ ಉತ್ತಂತ ಹಸುವಿಗೆ ಇಡೀ ರೈತಾಪಿ ವರ್ಗ 14ನೇ ತಾರೀಕು ಬಣ್ಣ ಬಣ್ಣಗಳಿಂದ ಅದನ್ನ ಅಲಂಕಾರ ಮಾಡಿ ಕಿಚ್ಚಾಯಿಸಿ ಹಸುವಿಗೆ ಗೌರವ ಕೊಡುವಂಥದ್ದು ನಮ್ಮ ಸಂಪ್ರದಾಯ. ಅದನ್ನ ವಿಶೇಷವಾಗಿ ಕಾವೇರಿ ನಗರದಲ್ಲಿ ನಮ್ಮನ್ನೆಲ್ಲ ಕರೆದು ಮಾಡಿದ್ದಾರೆ. ಅವ್ರಿಗೂ ಒಳ್ಳೇದಾಗ್ಲಿ. ಗೋವು ನಿಮಗೆ ಎಲ್ಲವನ್ನೂ ಕೊಡುವಂಥದ್ದು, ಅದರ ರಕ್ಷಣೆ ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಆ ಗೋವಿನ ಬದ್ಧತೆಯಲ್ಲಿ ನಿಮ್ಮೆಲ್ಲರ ಜೀವನ ಕೂಡ ಹಾಗೆ ಆಗ್ಲಿ. ಮಕರ ಸಂಕ್ರಾಂತಿಯಂದು ನಿಮ್ಮ ಬಾಳಿನಲ್ಲಿ ಆ ಚಾಮುಂಡೇಶ್ವರಿ ಎಲ್ಲವನ್ನ ಕೊಡ್ಲಿ ಅಂತೇಳಿ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ.
ಕಾರಣವಾದ್ರೆ ಇಷ್ಟೇ, ಇಲ್ಲಿರ್ತಕ್ಕಂಥವ್ರು ಹೆಚ್ಚು ವಾಸ ಇರ್ತಕ್ಕಂಥವ್ರು ಎಲ್ಲ ಆಫೀಸರ್ಸ್ಗಳು, ಸರ್ಕಾರಿ ನೌಕರಿ ಇರ್ತಕ್ಕಂಥವ್ರು, ನಿವೃತ್ತಿಯಾಗಿರ್ತಕ್ಕಂಥವ್ರು ಈ ಭಾಗದಲ್ಲಿ ಹೆಚ್ಚು ವಾಸ ಇದ್ದೀವಿ. ನಾವು ಗೋವುಗಳನ್ನ ಪೂಜೆ ಮಾಡುವ ಮುಖಾಂತರ ಈ ಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಇಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡು ಬಂದಿದ್ದೇವೆ. ಹಿಂದೆ ಒಂದೊಂದು ಹಳ್ಳಿಯಲ್ಲಿ ಕಿಚ್ಚಾಯಿಸ್ಬೇಕು ಅಂತಂದ್ರೆ 50 ಎಕರೆ 100 ಎಕರೆಯಲ್ಲಿ ರಾಸುಗಳು ಹಸುಗಳು ನಿಂತ್ಕೊತಾ ಇದ್ವು. ಪ್ರತಿಯೊಂದು ಮನೆಯಲ್ಲೂ ಉಳುಮೆಗೆ ಅಂತೇಳಿ 2 ಜೊತೆ 3 ಜೊತೆ ಹಸುಗಳನ್ನ ಹಾಲಿಗೋಸ್ಕರ ಉಳುಮೆಗೋಸ್ಕರ ನಾವು ಸಾಕ್ತಾ ಇರ್ತಕ್ಕಂಥ ನೋಡಿದ್ದೇವೆ. ಒಂದು ಹಸು ಉಳುವಾಗ ಗದ್ದೆ ಒಳಗಡೆ ತೊಪ್ಪೆ ಹಾಕಿದ್ರೆ 20 ಅಡಿ ಆ ಭಾಗಕ್ಕೆ ಗೊಬ್ಬರ ಹಾಕುವಂಥದ್ದು, ಕ್ರಿಮಿಕೀಟಗಳನ್ನ ಬರದಂಗೆ ತಡೆಯುವಂತ ಶಕ್ತಿ ಆ ತೊಪ್ಪೆಗೆ ಇದೆ. ಅದು ಗಂಜಲವನ್ನ ಉಳುವಾಗ ಹಾಕ್ತಂತ ಸಂದರ್ಭದಲ್ಲಿ ಆ ಗಂಜಲ 20ರಿಂದ 30 ಅಡಿ ಬರ್ತಕ್ಕಂಥ ವಿಷಕ್ರಿಮಿಗಳನ್ನ ತಡೆದು ಭೂಮಿಗೆ ಫಲವತ್ತತೆ ಕೊಡುವಂಥದ್ದು ನಮ್ಗೆ ಹಿಂದೆ ಇತ್ತು.
ಪ್ರಸ್ತುತ ಸನ್ನಿವೇಶದಲ್ಲಿ ಗೋವುಗಳು ಕಮ್ಮಿ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಗೋವುಗಳ ಬಗ್ಗೆ ನಮಗೆ ಹೆಚ್ಚು ಆಸಕ್ತಿ ತೋರಿಸುವ ಮುಖಾಂತರ ನಮ್ಮ ಸಣ್ಣ ಮಕ್ಕಳಿಗೆ, ಹಿಂದೆ ಇರ್ತಕ್ಕಂಥವ್ರಿಗೆ, ನಮ್ಮ ಮುಂದಿನ ಪೀಳಿಗೆಗೆ ಆ ಗೋವುಗಳ ಬಗ್ಗೆ ಅರಿವನ್ನು ಮೂಡಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅನ್ನೋ ಇಂಟೆನ್ಷನ್ ಮಾಡಿದ್ದೇವೆ.
ಗೋಪೂಜಾ.
ಆಗಿದೆ. ಆದರೂ ಸಹ ಮಂಡ್ಯ ಯಾವಾಗಲೂ ಒಂದು ವಿಶೇಷವಾದ ಒಂದು ಕಾಳಜಿ ಯಾವಾಗಲೂ ಇದ್ದೇ ಇರುತ್ತೆ ನಮ್ಮ ಮಂಡ್ಯ ಮೇಲೆ. ಅದರ ಜೊತೆಗೆ ನೀವು ಕೂಡ ನಮ್ಮ ಜೊತೆಗೆ ಕೈ ಜೋಡಿಸ್ಬೇಕಾಗಿದೆ. ನಾವು ನಮ್ಮ ಭಾಜಪಾ ಕೇಂದ್ರ ಸರ್ಕಾರ, ಪ್ರಧಾನಮಂತ್ರಿ ಅವರು ಸಮಗ್ರ ಅಭಿವೃದ್ಧಿಗಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ಕೈ ಜೋಡಿಸ್ಬೇಕಾಗಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಮುಂಬರುವ ಪೀಳಿಗೆಗೆ ಒಳ್ಳೆ ವಾತಾವರಣ ಕೊಡಬೇಕಾಗಿದೆ. ಮೈಸೂರಿನ ಪೂರ್ವಜರು ಅವರ ಮುಂಬರುವಂಥದ್ದು ಎಲ್ಲ ತಲೆಮಾರಿಗೂ ಸಹ ಒಂದು ಒಳ್ಳೆ ವಾತಾವರಣ ಕೊಟ್ಟಿದ್ದಾರೆ. ಇವತ್ತು ಪ್ರಧಾನಮಂತ್ರಿಯವರ ನೇತೃತ್ವದಲ್ಲಿ ಇಡೀ ಭಾರತಕ್ಕೆ ನಮ್ಮ ಮುಂಬರುವ ಪೀಳಿಗೆಗೆ ಒಳ್ಳೆ ವಾತಾವರಣ ಕೊಡುವಂಥದ್ದು ಅವಕಾಶ ಬಂದಿದೆ. ನಾವು ಕೂಡ ಕೆಲಸಕ್ಕೆ ಕೈ ಜೋಡಿಸೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಸಹ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನು ಸಲ್ಲಿಸುತ್ತಾ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ, ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯರಿಗೂ ಸಹ ನನ್ನ ಹೃತ್ಪೂರ್ವಕವಾದ ಶುಭಾಶಯಗಳು. ಕಾರ್ಯಕ್ರಮದ ಆಯೋಜಕರಿಗೂ ಕೂಡ ನಿಮ್ಮೆಲ್ಲ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇಲ್ಲಿ ಉಪಸ್ಥಿತರಿರುವ ಎಲ್ಲ ಗೌರವಾನ್ವಿತ ಗಣ್ಯರಿಗೆ, ಮಹನೀಯರೇ, ಮಹಿಳೆಯರೇ, ಮಕ್ಕಳೇ, ಮಾಧ್ಯಮದ ಎಲ್ಲ ಸದಸ್ಯರೇ ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳೇ, ನಿಮ್ಮೆಲ್ಲರಿಗೂ ಮೊದಲನೇದಾಗಿ ನಮ್ಮ ಸುಗ್ಗಿ ಹಬ್ಬ ಸಂಕ್ರಾಂತಿಯ ಒಂದು ಶುಭಾಶಯಗಳನ್ನು ಸಲ್ಲಿಸುತ್ತಾ, ನಿಮ್ಮ ಜೊತೆಗೆ ಇವತ್ತು 5ನೇ ವರ್ಷದ ಗೋಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ಅತ್ಯಂತ ಒಂದು ಸಂತೋಷದ ವಿಷಯ. ನಿಮಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ಅದು ಈ ಭಾಗದಲ್ಲಿ ಮಂಡ್ಯದಲ್ಲಿ ಬಹಳ ವಿಶೇಷವಾದ ಒಂದು ಆಚರಣೆ. ಯಾಕಂದ್ರೆ ಒಂದು ಇವತ್ವರೆಗೂ ಅದು ಮಂಡ್ಯ ಪಟ್ಟಣ ಆಗಿರ್ಬೋದು, ಒಂದು ದೊಡ್ಡ ಮಟ್ಟದಲ್ಲಿ ಬೇರೆ ಬೇರೆ ರೀತಿ ಅಭಿವೃದ್ಧಿ ಆಗ್ಬೋದು, ವಿದ್ಯಾಭ್ಯಾಸಕ್ಕೂ ಕೂಡ ಒಂದು ರೀತಿಯ ಒಂದು ಕ್ಷೇತ್ರ ಆಗಿರ್ಬೋದು. ಆದರೂ ಸಹ ಮಂಡ್ಯ ಇವತ್ವರೆಗೂ ನಿಜಕ್ಕೂ ಒಂದು ರೈತರ ಒಂದು ಪ್ರದೇಶ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈ ನಿಟ್ಟಿನಲ್ಲಿ ಸಂಕ್ರಾಂತಿ ಅಂತ ಹಬ್ಬ ಬಹಳ ವಿಶೇಷವಾಗಿ ಆಚರಣೆ ಆಗುತ್ತೆ. ಸೊ ಈ ಒಂದು ಸಂದರ್ಭದಲ್ಲಿ ಒಂದು ಮೊದಲನೇ ಬಾರಿಗೆ ನಿಮ್ಮ ಜೊತೆಗೆ ಈ ಆಚರಣೆಯಲ್ಲಿ ಭಾಗವಹಿಸುವಂಥದ್ದು ಅವಕಾಶ ಸಿಕ್ಕಿದೆ. ಅತ್ಯಂತ ಒಂದು ಸಂತೋಷದ ವಿಷಯ. ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ, ಭಾರತ ನಮ್ಮ ಏನು ದೇಶ, ನಾವೆಲ್ಲರೂ ಹುಟ್ಟಿದೀವಿ, ಎಷ್ಟು ಪುಣ್ಯವಂತರು ಅಂತ ನಾವೆಲ್ಲರೂ ನಿಜವಾಗ್ಲೂ ಯೋಚನೆ ಮಾಡಬೇಕಾಗಿದೆ. ಪ್ರಾಚೀನ ಕಾಲದಿಂದ ಇವತ್ತುವರೆಗೂ ಅಂದ್ರೆ ನಮ್ಮ ಋಷಿ ಮುನಿಗಳು ಯಾವ ಸಮಯದಲ್ಲಿ ಪ್ರಕೃತಿಯಿಂದ ಅಂದ್ರೆ ಉದ್ಭವ ಆಗಿರುವಂಥದ್ದು ವೇದಗಳನ್ನು ಅನ್ನೋ ವಿಶೇಷವಂಥದ್ದು ಏನು ಸಾಮರ್ಥ್ಯ ಇತ್ತು ಅವ್ರಿಗೆ. ನಂತರ ಅದನ್ನ ಒಂದು ವೇದ ಮೂಲಕ ನಮ್ಮೆಲ್ಲರಿಗೂ ಲಭ್ಯವನ್ನು ಮಾಡಿಕೊಟ್ರು. ಆ ಸಮಯದಿಂದ ಇವತ್ತವರೆಗೂ ನಿರಂತರವಾಗಿ ಹರಿತಾ ಬಂದಿರುವಂಥದ್ದು ನಮ್ಮ ಭಾರತೀಯ ಪಾರಂಪರೆ, ಭಾರತೀಯ ಧರ್ಮ. ಯಾವ ದೇಶದಲ್ಲೂ ಸಹ ಇಂಥ ಒಂದು ಪಾರಂಪರೆ ಉಳಿದಿಲ್ಲ. ಮೂಲ ಏನು ಪಾರಂಪರೆ ಇದ್ದೆ ಅದು ಬೇರೆ ಬೇರೆ ಏನು ಕಾರಣಾಂತರದಿಂದ ಏನೇ ಒಂದು ಮನುಷ್ಯರ ಒಂದು ಏನು ಅಭಿವೃದ್ಧಿ ಇರ್ಬೋದು, ಬೇರೆ ಬೇರೆ ಲೆಕ್ಕದಲ್ಲಿ ಕಾರಣಾಂತರದಿಂದ ಮೂಲ ಪಾರಂಪರೆ ಎಲ್ಲೂ ಉಳಿದಿಲ್ಲ. ಬರೀ ಒಂದ್ ದೇಶದಲ್ಲಿ ಅದು ಉಳಿದಿದೆ, ಅದು ಭಾರತದಲ್ಲಿ. ವಿಶೇಷವಾಗಿ ನಮ್ಮ ಮಂಡ್ಯದಲ್ಲೂ ಸಹ ಒಂದು ಪ್ರಾಚೀನ ಪಾರಂಪರೆ ಇದೆ. ನಿಮಗೆ ಗೊತ್ತಿರ್ಬೋದು, ಪಕ್ಕದಲ್ಲೇ ನಮ್ಮ ಏನು ಶ್ರೀರಂಗಪಟ್ಟಣ ಇದೆ, ಅಲ್ಲಿ ಗೌತಮ ಋಷಿ ಬಂದು ಅಲ್ಲಿ ತಮ್ಮ ತಪಸ್ಸನ್ನು ಮಾಡಿ ಆ ಏನು ರಂಗನಾಥ ಸ್ವಾಮಿಯನ್ನು ಸೃಷ್ಟಿ ಮಾಡ್ತಾರೆ ಅಲ್ಲಿ. ನಂತರ ವ್ಯಾಸರಾಜರು, ಅನೇಕ ಆಚಾರ್ಯರು ಸಹ ಈ ಒಂದು ಮಂಡ್ಯಕ್ಕೆ ಬಂದು ಅನೇಕ ಒಂದು ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿ, ಅಂದ್ರೆ ಮೂಲ ವಿಗ್ರಹಗಳಲ್ಲಿ ಮೂಲ ತಪಸ್ಸನ್ನು ಮಾಡಿ ಈ ಒಂದು ಭೂಮಿಗೆ ಒಂದು ಪವಿತ್ರತೆಯನ್ನು ಕೊಡ್ತಾರೆ. ಇಂಥ ಒಂದು ಭಾರತದಲ್ಲಿ ನಾವು, ಇಂಥ ಒಂದು ಭಾರತದಲ್ಲಿ, ಇಂಥ ಒಂದು ಮಂಡ್ಯದಲ್ಲಿ ನಾವೆಲ್ಲರೂ ವಾಸವಾಗಿರುವಂಥದ್ದು ನಿಜವಾಗ್ಲೂ ಒಂದು ಪುಣ್ಯ. ಈ ನಿಟ್ಟಿನಲ್ಲಿ ಭಾರತದ ಪಾರಂಪರೆ ಏನಿದೆ ಅದು ಯಾವುದೇ ರೀತಿಗೆ ಏನೇ ಒಂದು ಕಾಲಕ್ಕೆ ಏನೇನು ಅನೇಕ ಏನು ಪಾರಂಪರೆಗೂ ಕಾಲಕ್ಕೆ ಏನೋ ಅದು ಬಲಿಯಾಗಿದೆ, ಭಾರತ ಪಾರಂಪರೆ ನಾವು ಬಿಟ್ಟಿಲ್ಲ. ಮೂಲ ಪಾರಂಪರೆ ಇವತ್ತವರೆಗೂ ನಾವು ಆಚರಿಸ್ತಾ ಬಂದಿದ್ದೀವಿ. ಆ ಕಾರಣಕ್ಕಾಗಿ ಇವತ್ತು ಭಾರತವನ್ನು ಇಷ್ಟು ಮಟ್ಟಕ್ಕೆ ಎಲ್ಲರೂ ಮೆಚ್ಚುತ್ತಾರೆ. ಮತ್ತೆ ನಮ್ಮ ಪಾರಂಪರೆ, ನಮ್ಮ ಧರ್ಮ, ಮನೆ, ಆ ಧರ್ಮದಲ್ಲಿರುವಂಥದ್ದು ಏನು ಫಿಲಾಸಫಿ ಇದೆ, ತತ್ವಶಾಸ್ತ್ರ ಇದೆ, ಅದನ್ನ ಎಲ್ಲರೂ ಮೆಚ್ಚುತ್ತಾರೆ. ಅದನ್ನ ಸಂರಕ್ಷಣೆ ಮಾಡುವಂಥದ್ದು ಎಲ್ಲಕ್ಕಿಂತ ಮುಖ್ಯ. ಯಾಕಂದ್ರೆ ಆ ಧರ್ಮ ಉಳಿದಿದ್ದ ಕಾರಣಕ್ಕಾಗಿ ನಾವೆಲ್ಲರೂ ಇಲ್ಲಿಗೆ ಒಂದು ಪುಣ್ಯವಾದ ಒಂದು ಕ್ಷೇತ್ರದಲ್ಲಿ, ಪುಣ್ಯವಾದ ಒಂದು ಭಾರತದಲ್ಲಿ ನಮಗೆ ಬದುಕುವಂಥದ್ದು ಸಾಧ್ಯ ಆಗಿದೆ. ಅದಕ್ಕಾಗಿ ನಾವು ಬಹಳ ಒಂದು ಕೆಲಸ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಏನು ಪ್ರಧಾನಮಂತ್ರಿ ಅವರು ಯಾವ ರೀತಿ ಮುಂದುವರಿತಾ ಇದ್ದಾರೆ, ನೀವೆಲ್ಲರೂ ಒಂದು ವಿಶೇಷವಾಗಿ ಅದು ಅರ್ಥ ಮಾಡ್ಕೋಬೇಕಾಗಿದ್ದಾರೆ. ಅಂದ್ರೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿದ್ದಾರೆ. ಮುಖ್ಯವಾಗಿ ಸಬ್ಕಾ ವಿರಾಸತ್ ಅಂತೂ ಕೂಡ ಹೇಳಿದ್ದಾರೆ. ವಿರಾಸತ್ ಅಂದ್ರೆ ಏನು? ನಮ್ಮ ಪಾರಂಪರೆ, ಎಲ್ಲರ ಪಾರಂಪರೆ, ಭಾರತದಲ್ಲಿ ಇರುವಂಥದ್ದು ಏನು ವೈವಿಧ್ಯ ಪಾರಂಪರೆ ಇದೆ, ಅದರ ಒಂದು ಆಧಾರ ಮೇಲೆ ಈ ವಿಕಸಿತ ಭಾರತವನ್ನು ನಿರ್ಮಾಣ ಮಾಡಕ್ ಮುಂದುವರಿತಾ ಇದ್ದಾರೆ. ಅದಕ್ಕಾಗಿ ಈ ಒಂದು ಉಪಕ್ರಮದಲ್ಲಿ ನಾವೆಲ್ಲರೂ ಯಶಸ್ವಿ ಆಗುತ್ತೆ. ಯಾಕಂದ್ರೆ ಅದನ್ನ ಗುರುತಿಸ್ತಾರೆ. ಮೊದಲನೇ ಬಾರಿಗೆ ಭಾರತೀಯ ಪಾರಂಪರೆಯ ಆಧಾರ ಮೇಲೆ ಈ ಶ್ರೇಷ್ಠ ಭಾರತವನ್ನು ನಿರ್ಮಾಣ ಮಾಡಬೇಕು. ಹೌದು, ಆಧುನಿಕ ಕಾಲಕ್ಕೆ ನಮ್ಮ ಏನೇನು ಅನೇಕ ಅಭಿವೃದ್ಧಿ ಕೆಲಸ ಇರ್ಬೋದು, ಆಧುನಿಕ ಕಾಲಕ್ಕೆ ಸೌಲಭ್ಯಗಳನ್ನು ಮಾಡಬೇಕು, ಅನೇಕ ಸ್ಕೀಮ್ಗಳ ಮೂಲಕ ನಮ್ಮ ಬದುಕುವ ಪರಿಸ್ಥಿತಿಯನ್ನು ಉತ್ತಮಗೊಳಿಸಬೇಕಾಗಿದೆ. ಇದೆಲ್ಲಾನು ಕೂಡ ನಿಜ. ಆದ್ರೆ ಇದೆಲ್ಲಾನು ಕೂಡ ಭಾರತೀಯ ಪಾರಂಪರೆ ಆಧಾರ ಮೇಲೆ ಆಗ್ಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ. ಅದರ ಸಂರಕ್ಷಣೆ ಮೂಲಕ ನಾವು ಒಂದು ಶ್ರೇಷ್ಠ ಭಾರತ ನಿರ್ಮಾಣಕ್ಕಾಗಿ ನಾವು ಮುಂದುವರಿತಾ ಇದ್ದೀವಿ. ಇದಕ್ಕೂ ಕೂಡ ನಮ್ಮ ಮಂಡ್ಯ ಒಂದು ವಿಶೇಷವಾದ ಪಾತ್ರ ಇದೆ. ನಿಮ್ಮ ಒಂದು ಏನು ರೈತ ಪ್ರದೇಶ ಇರ್ಬೋದು, ಧಾರ್ಮಿಕ ಪ್ರದೇಶ ಇರ್ಬೋದು, ಅನೇಕ ಐತಿಹಾಸಿಕ ಧಾರ್ಮಿಕ ಸ್ಥಳಗಳಿದಾವೆ ನಮ್ಮ ಮಂಡ್ಯದಲ್ಲಿ. ನಮ್ಮ ಮೇಲ್ಕೋಟೆ ಇರ್ಬೋದು, ಶ್ರೀರಂಗಪಟ್ಟಣ ಇರ್ಬೋದು, ಅನೇಕ ಏನು ವ್ಯಾಸರಾಜ ಸ್ಥಾಪಿಸುವಂಥದ್ದು ಏನೇನು ಆಂಜನೇಯಗಳ ದೇವಸ್ಥಾನಗಳು ಎಲ್ಲಿ ಎಲ್ಲ ಸುತ್ತಿದ ಕಡೆನೂ ಕೂಡ ಸಿಕ್ಕತ್ತೆ. ಅನೇಕ ಪರಂಪರೆಗಳು ಇದೆ ಅಲ್ಲಿ. ಮಂಟೇಸ್ವಾಮಿ ಪಾರಂಪರೆ ಇರ್ಬೋದು, ಶಿವಶರಣ ಪಾರಂಪರೆ ಇರ್ಬೋದು, ವ್ಯಾಸರಾಜರ ಪಾರಂಪರೆ ಇರ್ಬೋದು, ಎಲ್ಲನೂ ಕೂಡ ಮಂಡ್ಯದಲ್ಲಿ ಇವತ್ತುವರೆಗೂ ಉಳಿದಿದ್ದು ಬಂದಿದೆ. ಈ ಪರಂಪರೆಯನ್ನ ವೈವಿಧ್ಯತೆಯನ್ನು ಕೂಡ ಉಳಿಸ್ಕೊಂಡು ಮುಂದುವರಿಬೇಕಾಗಿದೆ ಮಂಡ್ಯ. ಇದಕ್ಕೆ ಏನು ಈ ಧಾರ್ಮಿಕ ಆಧಾರ ಮೇಲೆ ಏನು ನಾವು ಕಟ್ತಾ ಇರ್ತಕ್ಕಂಥ ಭಾರತ, ಮಂಡ್ಯನೇ ಕೂಡ ಇದಕ್ಕೆ ಒಂದು ಮಾದರಿ ಆಗ್ಬೇಕು ಅಂತ ಒಂದು ದೃಷ್ಟಿಯಲ್ಲಿ ನಾವೆಲ್ಲರೂ ಮುಂದುವರಿಯೋಣ ಅಂತ ಹೇಳ್ತಾ ಇವತ್ತು
ಉಪಾಧ್ಯಕ್ಷ ಅರುಣ್ಜಿ ಅವರೇ, ಹಾಗೂ ಗೋಮಾತೆ ಬಗ್ಗೆ, ಗೋ ಬಗ್ಗೆ, ಒಂದು ಕಾಮಧೇನು ಬಗ್ಗೆ ಒಂದು ಮಾತಾಡಲಿಕ್ಕೆ ಆಗಮಿಸಿರುವಂತಹ ಪುನೀತ್ ಕೆರಳಿ ಅವರೇ, ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರೇ, ಹಾಗೂ ಮುಂಭಾಗ ಇರುವಂತಹ ಈ ಭಾಗದ ಎಲ್ಲ ಮುಖಂಡರೇ, ಯುವಕ ಮಿತ್ರರೇ, ಹಾಗೂ ಅಕ್ಕಂದಿರೇ, ತಾಯಂದಿರೇ, ನಿಜವಾಗ್ಲೂ ಇದು ಎಲ್ಲ ಸಂತೋಷದ ವಿಚಾರ. ನಾನು ಸುಧಾ ಎರಡನೇ ವರ್ಷ ಸುಧಾ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಿದ್ದೇನೆ. ಹಳ್ಳಿಗಳಲ್ಲಿ ಸಂಕ್ರಾಂತಿ ಹಬ್ಬವನ್ನು ಆಚರಿಸಿ ಒಂದು ಕಣದಲ್ಲಿ ರಾಶಿ ಪೂಜೆಯನ್ನ ಮಾಡ್ತಿದ್ರು. ಇವತ್ತು ಸ್ಟೇಜ್ ಮೇಲೆ ರಾಶಿ ಪೂಜೆ ಮಾಡುವಂತ ಕಾರ್ಯಕ್ರಮವನ್ನ ಸಿಟಿಯು ಸುಧಾ ಒಂದು ಪ್ರತಿ ವರ್ಷನೂ ಆಚರಿಸ್ಕೊಂಡು ಬಂದಿದ್ದೀರಿ. ನಿಜವಾಗ್ಲೂ ರೈತರು ವರ್ಷವಿಡೀ ಬೆಳೆದಂತ ಧಾನ್ಯ, ದವಸ ಧಾನ್ಯವನ್ನ ಒಂದು ಒಕ್ಕಣೆ ಮಾಡಿ ಒಂದು ರಾಶಿಗೆ ಪೂಜೆಯನ್ನ ಮಾಡಿ ಎಚ್ಚರಿ ನಮ್ಮ ಪ್ರತಿ ವರ್ಷ ನಮ್ಮ ವರ್ಷ ವರ್ಷ ಸುಧಾ ಎಚ್ಚರಿ ರಾಶಿ ಅಂತೇಳಿ ಪೂಜೆ ಮಾಡಿ ಈ ಕಾರ್ಯಕ್ರಮವನ್ನ ಮಾಡ್ತಾರೆ.
ಏನ್ರಿ ಸೌಂಡ್ ಅದು?
ಹಾಗೆ ನಮ್ಮ ಕಾಮಧೇನು ಹಸುಗಳು ಸುಧಾ ವರ್ಷವಿಡೀ ರೈತನಿಗೋಸ್ಕರ ರೈತನ ಜೊತೆ ಒಂದು ಮೂಕ ಪ್ರಾಣಿ ರೈತನಿಗೆ ಸಹಕಾರಿಯಾಗಿ ನಿಂತು ನಮ್ಮ ರೈತನ ಬೆನ್ನೆಲುಬಾಗಿ ನಿಂತಿರುವಂತಹ ಹಸುಗೂ ಸುಧಾ ಬೆಳಿಗ್ಗೆಯಿಂದ ಮೈ ತೊಳೆದೋಕೆ ಅಲಂಕಾರವನ್ನು ಮಾಡಿ ಒಂದು ಕಿಚ್ಚಾಯಿಸುವುದರ ಮುಖಾಂತರ ಒಂದು ಗೋಪೂಜೆಯನ್ನು ನೆರವೇರಿಸಿ ಒಂದು ಕಾರ್ಯಕ್ರಮವನ್ನ ಪ್ರತಿ ಹಳ್ಳಿ ಹಳ್ಳಿನಲ್ಲೂ ನೆರವೇರಿಸ್ತಾರೆ.
ಏನ್ ಸೌಂಡ್ ಅದು? ಅಲ್ಲಿ ನೋಡಲ್ಲಿ.
ಈ ಇತ್ತೀಚೆಗೆ ಹಳ್ಳಿಗಳಲ್ಲಿ ಕಮ್ಮಿನೇ ಆಗ್ಬಿಟ್ಟಿದೆ, ಸಿಟಿನಲ್ಲಿ ಇವತ್ತು ನಿಜವಾಗ್ಲೂ ಎಲ್ಲ ಕಡೆ ಒಂದು ಈ ಸಂಭ್ರಮದಿಂದ ಆಚರಿಸ್ತಾ ಇರುವಂತ ಕಾರ್ಯಕ್ರಮ. ಹಾಗಾಗಿ ಈ ಕಾರ್ಯಕ್ರಮವನ್ನ ಪ್ರತಿ ವರ್ಷ ಆಚರಿಸ್ತಾ ಇದ್ದೀರಿ. ಆ ಭಗವಂತ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.